ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ನಾನು ಚೆನ್ನಾಗಿದ್ದೀನಿ. ನೋಡ್ರಿ, ಇದು ಯಾವ ಊರಂತ ನಿಮಗೆ ಗೆಸ್ಟ್ ಮಾಡಬಹುದು, ಇಲ್ಲಾಂದರೆ ನಾನೇ ಹೇಳ್ತೀನಿ. ನೋಡ್ರಿ, ಇದು ಮಲ್ಲಾಪುರದಲ್ಲಿ ಶ್ರದ್ಧಾನಂದರ ಆಶ್ರಮ ನೋಡ್ರಿ. ಇದು ಮಲ್ಲಾಪುರ ಅಂದರೆ ಭಾಳ ಅದಾವ್ರಿ. ಇದು ಮಲ್ಲಾಪುರ ಅಂತಂದ್ರೆ ಲೋಕಾಪುರಿಂದ ಒಂದು 5-6 ಕಿಲೋಮೀಟ್ರ್ ಆಗ್ಬೋದು, ಗೊತ್ತಿಲ್ಲ. ಲೋಕಾಪುರ ಹತ್ತಿರ ಮಲ್ಲಾಪುರ ನೋಡ್ರಿ. ಇದು ಗುಡ್ಡದ ಮಲ್ಲಾಪುರ ಅಂತ ಕರೀತಾರೆ. ಆ ಮಲ್ಲಾಪುರದೊಳಗೆ ಇದು ಶ್ರದ್ಧಾನಂದ ಅಪ್ಪನವರ ಮಠ ಅದ. ಅಲ್ಲಿ ಶಿವಾನಂದ ಅಪ್ಪ ಅವ್ರು ಅಂಥೇಳಿ ಒಬ್ಬರ ಅಪ್ಪಾಜಿ ಇದ್ದಾರೆ. ಅವ್ರ ಮಠ ತೋರಿಸ್ತೀನಿ ಬರ್ರಿ ನಿಮ್ಗೆ. ನಾನು ಇವತ್ತು ಬಂದಿದ್ದು, ನೋಡಿದ್ದಿಲ್ಲ. ರೇಖನಮ್ಮ ಮಾತಾಜಿ ಅಂದರೆ ಶಿವನಮ್ಮ ಮಾತಾಜಿ ಕರ್ಕೊಂಡು ಬಂದಿದ್ದಾರೆ. ನೋಡ್ರಿ, ಗುಡ್ಡದಾಗದ ಎಷ್ಟೊಂದು ಕಲ್ಲು ಗುಡ್ಡ ಅಂತ ಕೇಳಿದ್ರೆ ಅಂಥ ಗುಡ್ಡವನ್ನು ಒಡೆದು ಅಂಥ ಗುಡ್ಡವನ್ನು ಸಾಫ್ ಮಾಡಿ ಇಂಥ ಭವ್ಯವಾಗಿರ್ತಕ್ಕಂಥ ದಿವ್ಯವಾಗಿರ್ತಕ್ಕಂಥ ಆಶ್ರಮವನ್ನು ಕಟ್ಟಿದಾರೆ ನೋಡ್ರಿ ಪೂಜ್ಯ ಅಪ್ಪಾಜಿಯವರು. ಬಹಳ ಶ್ರಮಜೀವಿಗಳು ನೋಡ್ರಿ. ಇಲ್ಲಿ ಒಂದು 10 ವರ್ಷ ಆತಂತ್ರಿ ಅವರು. 10 ವರ್ಷದೊಳಗೆ ಇಷ್ಟೊಂದು ನಿರ್ಮಾಣ ಮಾಡ್ಯಾರ ನೋಡ್ರಿ ಮಠ. ಭಾಳ ಚಂದದ, ಭಾಳ ಅದ್ಭುತದ. ಈ ಲೋಕಾಪುರ ಸೈಡ್ ಬಂದರೆ ಖಂಡಿತ ಈ ಮಲ್ಲಾಪುರ ಗ್ರಾಮಕ್ಕೆ ಬಂದು ಹೋಗ್ರಿ. ಶ್ರದ್ಧಾನಂದರ ಭಕ್ತರು,
ಇವ್ಯಾವ ಮೂರು ಕೊಲಿವ ಅಡುಗೆ ಮನೆ.
ಶ್ರದ್ಧಾನಂದರ ಮೇಲೆ ವಿಶ್ವಾಸ ಭಕ್ತಿ ಯಾರಿಗೆಲ್ಲ ಆಯಿತು ಅವರೆಲ್ಲ ಕೂಡ ಈ ಮಲ್ಲಾಪುರ ಕ್ಷೇತ್ರಕ್ಕೆ ಬಂದು ಶ್ರದ್ಧಾನಂದರ ದರ್ಶನವನ್ನು ತೆಗೆದುಕೊಂಡು ಹೋಗ್ರಿ ಅಂತ ಭಾವಿಸ್ತಾ ನೋಡ್ರಿ, ಇದು ಮೂರು ಕೋಲಿದಾವ್ರಿ ಕೆಳಗಡೆ, ಒಂದು ಅಡುಗೆ ಮನೆ, ಒಂದು ಇದ್ರ ರೂಮ್, ಎಲ್ಲ ಥರ ಸಾಮಾನು ಇಡ್ತಾರಲ್ವ, ಭಾಂಡೆಗಳು ಇಡುವಂಥ ಸಾಮಾನು ಒಂದು ಕೋಲಿ, ಒಂದು ಗೆಸ್ಟ್ ರೂಮ್ ಅಂತ 3 ರೂಮ್ ಮಾಡಿದ್ರ.
ಇದ್ಯಾವ್ದು ಇದು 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 ಇದು
ಇದು ತೇರಿನ ಮನೆ ತಗಡು ಹಾಕಿದಾರಲ್ವ. ಇಲ್ಲಿ ಒಂದು ಗರ್ಭಗುಡಿ ಕಟ್ಟಬೇಕಂತ ಥರ ಹಾಕಿದಾರ್ರಿ ಇಲ್ಲೇ.
ಇಲ್ಲೇನು ಕಟ್ಟಾತಾರ ಏನಿದು? ಬಸವರಾಜ ಅಪ್ಪಾರ್ದು.
ನೋಡ್ರಿ, ಇವರೇ ರೇಣಮ್ಮ ಮಾತಾಜಿ ಅಂಥೇಳಿ ಇವರೇ ಕರ್ಕೊಂಬಂದಾರ ನೋಡ್ರಿ. ಇದೇನೈತೆ ಅಡುಗೆ ಮನೆ ನೋಡ್ರಿ ಅದು. ಇದು ಎಲ್ಲ ಹೂವಿನ ಗಾರ್ಡನ್ನು, ಮತ್ತು ತೆಂಗಿನ ಮರ, ಮಾವಿನ ಮರ, ಹಲವಾರು ಹಣ್ಣಿನ ಮರಗಳನ್ನು ಹಚ್ಚಿದಾರೆ ನೋಡ್ರಿ ಅಪ್ಪವರು.
ಆಕಳಿಕೆ ಬರ್ತಾವ, ಏನೋ ನಿದ್ದೆ ಬರೋ ಸೂಚನೆ ಇದೆ. ನಿದ್ದೆ ಬರಬೇಕು, ನಿದ್ದೆ ಬರಂಗೆ ಅನ್ಸಾತಿದೆ. ಕೆಲಸ ಇದೆ, ಅದರ ಸಲುವಾಗಿ. ನೋಡ್ರಿ, ಇದು ಮಾವಿನ ಮರ, ಎಲ್ಲ ಥರ ಒಟ್ಟು ಎಲ್ಲ ಥರ ಮರಗಳದಾರ ನೋಡ್ರಿ. ಅಷ್ಟೊಂದು ತಂಪೈತೆ ನೋಡ್ರಿ ಇಲ್ಲೇ. ಇಷ್ಟು ಗುಡ್ಡ ಅಂದರೂ ಕೂಡ ಏನಾಗಿದೆ ಅಂತ ಕೇಳಿದರೆ ಬಹಳ ತಂಪೈತೆ ನೋಡ್ರಿ ಇಲ್ಲಿ.
ನನ್ ತೆಗಿಬೇಡ ಬನ್ನಿ. ನಮಗ್ ಬರೀ ನಮ್ಮವೇ ಬಂದವ ಅಂತಾರ. ತೆಂಗಿನ
ಸೆಕೆ ಇಲ್ಲ. ಹೊರಗಡೆ ಹೋದರೆ ಸೆಕೆ ಇದೆ, ಫುಲ್ ಬೇಸಿಗೆ.
ತಿಂಡಿ ಅದನ್ನು ನಾನು ತಿಳ್ಕೊಂಡು.
ಆದರೆ ಇಲ್ಲಿ ಕೂತ್ರೆ ಮಾತ್ರ ಫುಲ್ ತಂಪದ.
ಏನ್ ಅರ್ದಿದ್ದೇಳ? ಏನ್ ನೀ ಅರ್ತ್ಯಾ?
ಬಹಳ ಒಂಥರ ಮನಸ್ಸಿಗೆ ಆನಂದ
ಅಯ್ಯ.
ನೀನು
ಅನ್ನಿಸ್ತದೆ, ಮನಸ್ಸಿಗೆ ಖುಷಿ ಅನ್ನಿಸ್ತದೆ. ಇಲ್ಲಿ ಬಂದರೆ ಎಲ್ಲನೂ ಕೂಡ ಪ್ರಪಂಚವನ್ನೇ ಮರೆತು ಬಿಟ್ಟು ಇಲ್ಲೇ ಇದ್ದು ಬಿಡಬೇಕೆನ್ನುವಂತಹ ಭಾವ ಉತ್ಪತ್ತಿ ಆಗುತ್ತೆ. ಇದು ಅವ್ರಿಗೆ ಅಪ್ಪಾಜಿ ಅವ್ರ ಗಾಡಿ ನೋಡ್ರಿ.
ತೆಗ್ದ ಬಿಡ್ತಾವ
ಇವರೇ ನೋಡ್ರಿ ರೇಖಮ್ಮ ಮಾತಾಜಿ ಅಂದ್ರೆ ಇವರೇ. ಇವರು ಇರೋದು ಕುಳಗೇರಿಯಲ್ಲಿ ಅದ ಇವರ ಆಶ್ರಮ. ಅಲ್ಲಿಯೂ ಕೂಡ ಚಿಕ್ಕದಾಗಿದ್ದರೂ ಚೊಕ್ಕದದ, ಅಲ್ಲಿಯೂ ಕೂಡ ಹೋಗ್ಬೋದು.
ಏನೋ ಇದು ಐತ್ ನೋಡಿ, ಅದ್ರ ಮ್ಯಾಲ ಕುಂಡಿರ್ತೀನಿ, ನೀ ತೆಗಿ.
ತೆಗಿ ಬಾ, ನನಗೇನು ಅಂಜಿಕೆಲ್ಲ.
ಅಪ್ಪಾಜಿ ಅವ್ರ ಗಾಡಿ ನೋಡ್ರಿ ಇದು.
ನಾ ಕುಂಡಿರ್ತೀನಿ, ನೀ ತೆಗಿ ಅಂದೆ.
ಏ, ನಾನ ಕುಂದಿರ್ತೀನಿ, ತೆಗಿ ಬಾ.
ಹಂಗೆ ಆಗಲ್ರಿ ಸುಮ್ಮನೆ ಇದು, ಯಾಕಂದ್ರೆ ಶ್ರಮ ಪಟ್ಟಾಗ ಮಾತ್ರ ಆಗತ್ತೆ.
ಅದು ನಿನ್ ಜೋಡಿಸ್ಬೇಕು, ನೀ ನಾ ಕುಂಡ್ರಬೇಕು.
ನಾವು ಮಾಡ್ತೀವಿ ನಾವು ಮಾಡ್ತೀವಿ ಅಂದರೆ ಏನೂ ಆಗಲ್ಲ.
ಹಿಂಗೆ ಹಿಡಿದು ಏನು ಮಾಡುವಂಗಿಲ್ಲ.
ಭಾಳ ಶ್ರಮ ಪಡಬೇಕು.
ಇವೇನು?
ಶ್ರಮ ಪಟ್ಟಾಗ ಮಾತ್ರ ಗಿಡ ಗಂಟಿ
ಬಾತ್ರೂಮ್.
ಅటు ದೂರ.
ಸ್ಥಾನ ಅನ್ನತಕ್ಕಂಥದ್ದು
ಜನರಲ್.
ಹ್ಞೂ ಹ್ಞೂ.
ಆಗತ್ತೆ ನೋಡ್ರಿ.
ಇದನ್ನ ಮೊದಲ ಕಟ್ಟಿಗೆ ಇದ್ರದ್ದು ಇತ್ತು, ಅದನ್ನ ತೆಗಿಸಿ ಸ್ಟೀಲಿಂದ ಮಾಡ್ಸ್ಯಾನ ಅದು.
ಇವು ಜನರಲ್ ಬಾತ್ರೂಮ್ ಮಾಡಿದಾರೆ ನೋಡ್ರಿ. ಇದು ಶಿದಿಗಿ ಮನೆ. ಶಿದಿಗಿ ಅಂತಾರ ನಮ್ಮ ಕಡೆ, ಶಿದಿಗಿ ಅಂತಾರ ಕೆಲವೊಂದು ಕಡೆ, ಚಿಟ್ಟ ಪಾಲಿಕೆ ಅಂತಾರ ಕೆಲವೊಂದು ಕಡೆ, ಹೆಣ ಒಯ್ದಂತಾರ.
ನಿನಗೆ ಹಿಂಗೆ ಹಿಂಗೆ ಗಿಚ್ಚಿ ಗಿಚ್ಕೊಂಡು ಹೊಳ್ಳಿಡ್ಬೇಕಾಗಿತ್ತು ಅದು ಹಿಂಗೆ.
ಯಾವುದಂತಾರೋ ಗೊತ್ತಿಲ್ಲ.
ಹಿಂಗೆ
ನಮಗೆ ಮಾತ್ರ ನಮಗೆ ಗೊತ್ತಿದ್ದುದು ನಮಗೆ
ಹಿಂಗ ಅಲ್ರಿ ಇದು, ಇದನ್ನ ಹೊಳ್ಳಿ ಹಿಂಗೆ ಹಿಂಗೆ ಇದು ಮಾಡೋದು.
ಅದನ್ನ ಇಡ್ತಾರೆ ಬಿಡು, ಕಳಸಿ ಗೊತ್ತೈತಿ ಗೋಪುರ ಅದು.
ಶಿದಿಗಿನೂ ಅಂತ ಗೊತ್ತದ, ಚಿಟ್ಟ ಪಾಲಿಕೆನೂ ಅಂತಾರೆ ನಮ್ಮ ಕಡೆ.
ಇದು ಏನಾಗ್ಯದ ಈಗ ಯಾರು ಹೋಗುದಿತ್ತಂದ್ರ
ಎರಡು ಭಾಷೆ ಅಂತಾರೆ.
ಓಹೋ ಹೋ.
ನಿಮ್ಮ ಊರೊಳಗೆ ಇದಕ್ಕೆ ಯಾವುದಂತೀರಿ ಅನ್ನೋದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ನಮಗೂ ಕೂಡ ಗೊತ್ತಾಗತ್ತೆ.
ಇದನ್ನ ತಿಳ್ಕೊರಿ.
ಕೆಲವೊಂದು ಊರಲ್ಲಿ ಕೆಲವೊಂದಿಷ್ಟು ಭಾಷೆಗಳು ಅಳ್ತಾವೆ. ಒಂದೊಂದು ಊರೊಳಗೆ ಒಂದೊಂದು ಭಾಷೆಯನ್ನು ಒಂದೊಂದು ಭಾಷೆಯಿಂದ ಹೇಳ್ತಾರೆ, ಒಂದು ಹೆಸರಿನಿಂದ ಕರೀತಾರೆ.
ಡೇಂಜರ್ದು
ಪ್ಲೀಸ್ ಯಾರ್ಯಾರು ಏನೇನಂತ ಕರಿತೀರಿ ಇದಕ್ಕೆ ಅದನ್ನು ಕಮೆಂಟ್ ಮುಖಾಂತರ ತಿಳಿಸ್ರಿ, ನಮಗೂ ಕೂಡ ಗೊತ್ತಾಗತ್ತೆ.
ಹಿಂಗೆ ಹಿಡಿದು ನಟ್ ಅದಾವ್ರಿ ಇದು,
ನೋಡಿರಿ, ಮಾತಾಜಿ
ಹ್ಞೂ
ನಟ್ ತೆಗಿತಾರ.
ಅವರು ಬಂದ ಇದು ನೆಟ್ಗೆ ಇಡುತ್ತೆ ನಿಂದ್ರು ಅಂಥೇಳಿ ಏನು ಮಾಡ್ತಿದ್ದಾರೆ ಅಂತ ಕೇಳಿದರೆ ಬಿಚ್ಚಿ ಅದನ್ನ ನೆಟ್ಗೆ ಕಳಸ ಇಟ್ರಿ. ಇವರು ಕೂಡ ಅಟ್ಟ ಶ್ರಮ ಅದಾರಿ, ಸೇವಾ ಭಾವದ ಸೇವಾ ಮಾಡ್ತಾರೆ. ಅಷ್ಟೊಂದು ಪ್ರೀತಿ ಪ್ರೇಮ ವಾತ್ಸಲ್ಯ, ಬಂದವ್ರನ್ನ ಬಹಳ ಪ್ರೀತಿ ಆಧಾರದಿಂದ ಹಚ್ಕೋತಾರೆ ನೋಡ್ರಿ.
ಕಡಲ್ಲ ಕಡಲ್ಲ.
ಹ್ಞೂ, ಬಾ.
ಕುಂಡ್ರಿ ಅದ್ರಾಗ.
ಯಾಸಿ ಹೆಂಗೆ ಕುಂದ್ರಬೇಕಲ್ಲ, ಯಾಸಿ ಐತದ.
ನಿಂಗೆ ಇಷ್ಟ ಕುಣಿಂದ್ರ ಕುಂಡ್ರದು ಇಷ್ಟ.
ಶಾಂತ ಜಾಗ ಇದ್ರೆ ಏನಾದರೂ ಮಾಡಬೇಕಾದ್ರೆ ಖುಷಿ ಆಗ್ತೈತೆ ನೋಡ್ರಿ.
ಈ ಹೊರಗಡೆ ಕೂತಾರ.
ಏನೋ ಮಾಡಲಿ ನಾವು ಒಂದು ಖುಷಿ ಆಗ್ತದೆ, ಮನಸ್ಸಿಗೆ ಆನಂದ ಆಗ್ತದೆ.
ಈ ಸಮ ಕೂತ್ ನೋಡಿ ಈಗ.
ಇನ್ನೊಬ್ಬರು ಇದ್ರೊಳಗೆ ಮಾಡ್ಬೇಕಂದ್ರೆ ಅಷ್ಟೊಂದು ಖುಷಿ ಅನಿಸಲ್ಲ, ಮನಸ್ಸಿಗೆ
ಇಲ್ಲ, ಸಮ ಕೂತದ ಈಗ.
ಕಳಸ ಅಂತ ತಡಿ.
ಸಂತೋಷನೂ ಆಗಲ್ಲ.
ಸಮ ಕೂತ್.
ಮಾಡಬಹುದು, ಏನೋ ನಮ್ದಲ್ಲ ಬಿಡಪ್ಪ, ಏನೋ ಆಯ್ತು, ಏನೋ ಒಂದು ಮಾಡಬೇಕು ಮಾಡತ್ತೀವಿ ಅಂತ ಭಾವನೆ ಆಗತ್ತೆ ಹೊರತು ಆದರೆ
ಕುಂದ್ರಮ್ಮ ಸರಿಯಾಗಿ.
ಚಕ್ಕ ಮುಖ ಹಾಕ್ತೀನಿ ತಡಿ.
ಖುಷಿಯಿಂದ ಮಾಡೋಕ್ಕಾಗಲ್ಲ.
ಹ್ಞೂ, ಹಾಕ್ ಚಕ್ಕ ಮುಕ್ಕ.
ನಮ್ಮದೇ ಅನ್ನತಕ್ಕಂಥ ಸ್ವಂತ ಸ್ಥಾನ ಇದ್ದದ್ದು ಹಾದಿನೇ ಬೇರೆ, ಮತ್ತೊಬ್ಬರ ಆಶ್ರಯದೊಳಗೆ ಇದ್ದು ಮಾಡೋದು ಹಾದಿನೇ ಬೇರೆ.
ಹಿಂಗೆ ಹಿಂಗೆ ಅಳ್ಯಾಡ್ಬೇಕದ.
ನೋಡ್ರಿ ಇಲ್ಲೇ ಮಾತಾಜಿಯವರು ಸಿದ್ಗಿ ಮೇಲೆ ಕೂತು ನೋಡ್ರಿ, ನಾ ಕುಂದಿರ್ತೀನಿ ಫೋಟೋ ಇಷ್ಟು ವಿಡಿಯೋ ಮಾಡ್ತೀಯಾ ಅಂತ ಕೇಳಿದರು.
ಹ್ಞೂ.
ಆಯ್ತಮ್ಮ ಕೂಡ್ರು ಅಂತ ವಿಡಿಯೋ ಮಾಡಿದೆ ನೋಡ್ರಿ.
ಚಕ್ಕ ಕುಂಡಿರ್ತೀಯ?
ಹೇಳ್ತಾಳೆ.
ಹ್ಞೂ, ಕುಂದ್ರ ಕುಂದಿರ್ತೀವಿ, ಇಲ್ಲಾಂದ್ರೆ ಇಲ್ಲ, ಹಂಗೇನಿಲ್ಲ, ಕುಂದ್ರಬೇಕಾಗ್ತದೆ.
ಇವರು ಅಷ್ಟೇ ಶ್ರಮಜೀವಿ ಇದ್ದಾರೆ ರೀ, ಅಷ್ಟೇ ವಿನಯವಂತರಿದಾರ. ಎಲ್ಲರಿಗೂ ಪ್ರೀತಿ ಆಧಾರದಿಂದ ಕಾಣ್ತಾರೆ
ನಾನು ಒಟ್ಟು ಕುಣ್ಸೇ ಬಿಡೈತಿ.
ಕುಂತ ಬಿಡುದು ಯಾಕ?
ಎಲ್ಲರನ್ನ.
ನಾ ಕುಂತೇನ ಬೇಕು, ನೀ ಯಾಕೆ ಬಿಡುದು?
ಹ್ಞೂ, ಅದಕ್ಕೆ ನಮ್ಮ ಅಮ್ಮ ಇದ್ದಾಗ ನಮ್ಮ ಇದ್ರಾಗ ಕಟ್ಟಿಗೆ ಅದಾವ.
ನೋಡ್ರಿ, ನನಗೆ ಒತ್ತಾಯ ಮಾಡಿದರು, ರೇಣಮ್ಮ ನೀನು ಕೂತ್ಕೋ, ನೀನು ಕೂತ್ಕೋ, ನೀನು ವಿಡಿಯೋ ನಾ ಮಾಡ್ತೀನಿ, ಬರೀ ಮಂದಿದ ಮಾಡ್ತೀವಿ ವಿಡಿಯೋ, ನಿಮ್ಮ ವಿಡಿಯೋ ನಾನು ಮಾಡ್ತೀನಿ, ಬರೀ ಮಂದಿದ ಮಾಡೋದಾತು, ನಿಂದ ನಾ ಮಾಡ್ತೀನಿ, ಕೂತ್ಕೋ
ನಮ್ಮ ಅಮ್ಮ ಕುಂದ್ರತಾಳೆ ಐತಿ. ಒಂದು ಅದ್ರ ಆಸೆ ತೀರಿಸ್ಬೋನು.
ಅವಾಗ ನೋಡ್ತೇವೆ ನಿಲ್ಬೇಕು.
ಕೂತ್ಕೋ ಅಂತ ಒತ್ತಾಯ ಮಾಡಿದಾಗ ಆಯ್ತಮ್ಮ ಅಂಥೇಳಿ ಕೂತ್ಕೊಂಡೆ. ನೋಡ್ರಿ ಇದು ನಾನು ನೋಡಿ ಕೈ ಮಾಡಿ ಹಿಂಗೆ ಆಶೀರ್ವಾದ ಮಾಡೋ ಥರ ಕೈ ಮಾಡು ಅಂತ ಹೇಳಿದರು, ಕೈ ಮಾಡಿದೆ.
ತಡಿಯ.
ಚಾಲೂ ಮಾಡೈತೆ ಅದು.
ಕೆಲವೊಂದಿಷ್ಟು ಜನಕ್ಕೆ ಏನು ಅನ್ಕೋತಿರೋ ಗೊತ್ತಿಲ್ಲ.
ಏನು ಮಾಡಕ್ಕೆ ಹೋಗ್ಬೇಡಿ.
ಇದು ಯಾರಿಗೆಲ್ಲ ಇಷ್ಟ ಆಗುತ್ತೋ ಶೇರ್, ಲೈಕ್, ಕಮೆಂಟ್ ಮಾಡಿರಿ. ನಿಮ್ಮ ಅನಿಸಿಕೆನ ಕಮೆಂಟ್ ಮುಖಾಂತರ ತಿಳಿಸ್ರಿ, ಸಬ್ಸ್ಕ್ರೈಬ್ ಮಾಡಿರಿ. ನೀವು ಲೈಕ್ ಕೊಡೋದ್ರಿಂದ ನಮಗೆ ಇನ್ನೂ ಆತ ಹೆಚ್ಚು ಪ್ರಮೋಷನ್ ಮಾಡಿದಂಗೆ ಆಗುತ್ತೆ. ಅಂದರೆ ವಿಡಿಯೋವನ್ನು ಮಾಡಲಿಕ್ಕೆ ನಮಗೆ ಪ್ರೋತ್ಸಾಹವನ್ನು ಕೊಟ್ಟಂಗಾಗತ್ತೆ ಒಂದು ಲೈಕ್ ಕೊಡೋದ್ರಿಂದ. ಪ್ಲೀಸ್ ಒಂದು ಲೈಕ್ ಕೊಡಿರಿ, ನಿಮ್ಮ ಫ್ಯಾಮ್ಲಿ ಕುಟುಂಬಕ್ಕೆ ಈ ವಿಡಿಯೋನ ಶೇರ್ ಮಾಡಿರಿ, ಒಂದು ಸಬ್ಸ್ಕ್ರೈಬ್ ಮಾಡಿರಿ. ಒಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ 1 ರೂಪಾಯಿನೂ ಲಾಸ್ ಆಗಲ್ಲ, ಏನೂ ಆಗಲ್ಲ, ಏನು ನಟ್ಟು ಖಾಲಿ ಆಗಲ್ಲ, ಏನೂ ಲಾಸ್ ಆಗಲ್ಲ.
ಹ್ಞೂ.
ಅದರ ಸಲುವಾಗಿ ಒಂದು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿರಿ. ಯಾಕಂದ್ರೆ ಜೀರೋಯಿಂದ ಹೀರೋ ಆಗಬೇಕಂದ್ರೆ ಅಷ್ಟು ಸುಲಭನೂ ಅಲ್ಲ, ಅಷ್ಟು ಸಾಧ್ಯನೂ ಅಲ್ಲ.
ಸಾಕು ಸಾಕು ಬಾ.
ಏನೋ ಒಂದು ನಿಮ್ಮ ಸಪೋರ್ಟ್ ಇದ್ದರೆ ನಾವು ಬೆಳೀಲಿಕ್ಕೆ ಸಾಧ್ಯದ. ಸಣ್ಣ ಸಣ್ಣ ಯೂಟ್ಯೂಬರು
ಇದನ್ನ ಒಳಗೆ ಸರ್ಸ್ತಾರೆ ಇದನ್ನ.
ಒಳಗೆ ಸರಿಸ್ತಾರ ಅದ್ರೊಳಗೆ.
ಸಣ್ಣ ಯೂಟ್ಯೂಬರನ್ನು ಬೆಳೆಸ್ರಿ, ನೀವು ಕೂಡ ಬೆಳೀರಿ. ಒಬ್ಬರನ್ನು ಬೆಳೆಸಬೇಕು,
ಕಟ್ಟಿಗೆ.
ಒಂದು ಕಟ್ಗಿದೈತಿ, ಒಂದು ಕೆಬ್ಬಣದ.
ಮತ್ತೊಬ್ಬರಿಗೆ ಹೆಲ್ಪನ್ನು ಮಾಡಬೇಕು, ಮತ್ತೊಬ್ಬರಿಗೆ ಸಹಾಯವನ್ನು ಮಾಡಬೇಕು, ಮತ್ತೊಬ್ಬರನ್ನು ಬೆಳೆಸಬೇಕು.
ಹ್ಞೂ, ಒಳಗೆ ಸರಿಸ್ತಾರೆ.
ನಾವು ಬೆಳಿಬೇಕು, ಮತ್ತೊಬ್ಬರನ್ನು ಬೆಳೆಸಬೇಕು ಅನ್ನುವಂಥ ಭಾವನೆ ಇರಲಿ. ಏನು ಸಹಾಯ ಮಾಡಬೇಕು, ಏನು ಹೆಲ್ಪ್ ಮಾಡಬೇಕು ಅಂತ ನೀವು ಕೇಳ್ಬೋದು.
ಇವ ನಂದು ಮೊಣಕಾಲು ಏನೋ
ಏನು ನಿಮ್ಮಿಂದ ಏನೊಂದು ದುಡ್ಡು ಬಯಸಲ್ಲ, 1 ರೂಪಾಯಿನೂ ಬೇಡ ನಮಗೆ.
ಎರಡು ಮೊಣಕಾಲ
ಒಂದೇ ನಿಮ್ಮಿಂದ ಒಂದೇ ಒಂದು ಬಯಸೋದು, ಒಂದು ಲೈಕ್ ಮಾಡಿರಿ, ಒಂದು ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ ಅನ್ನೋದು ಅದೇ ಒಂದು ದೊಡ್ಡ ನಮಗೆ ಹೆಲ್ಪು, ಅದೇ ಒಂದು ದೊಡ್ಡ ಸಹಾಯ.
ಅಡಿಗೆ ಮೊಣಕಾಲು ಹೆಂಗೆ ಅಳ್ಗಾಡ್ತಾವು. ಅಜ್ಜನ ಅಡುಗೆ ಮನೆ.
ಸಬ್ಸ್ಕ್ರೈಬ್ ಮಾಡೋದೇ ಒಂದು ಸಹಾಯ, ಒಂದು ಹೆಲ್ಪ್, ಒಂದು ಲೈಕ್ ಮಾಡೋದೇ ಒಂದು ಸಹಾಯ, ಮತ್ತೊಬ್ಬರಿಗೆ ಬೇರೊಬ್ಬರಿಗೆ ಶೇರ್ ಮಾಡೋದೇ ಒಂದು ಸಹಾಯ, ಅದೇ ಒಂದು ಹೆಲ್ಪು ಅಂತ ಹೇಳ್ತೀವಿ. ನಿಮ್ಮಿಂದ 1 ರೂಪಾಯಿನೂ ನಾನು ಬಯಸಲ್ಲ. ಆ ಪರಮಾತ್ಮ ಕೊಡಬೇಕು, ನಾವು ಉಣಬೇಕು ಅನ್ನೋದು ಒಂದೇ ನನ್ನ ಗುರಿ ಅದ. ನಾನು ಕೂಡ ಯೂಟ್ಯೂಬರ್ ಆಗಬೇಕು, ಯೂಟ್ಯೂಬರಾಗಿ ಬೆಳಕಿಗೆ ಬರಬೇಕು ಅನ್ನುವಂಥ ಇಚ್ಛೆ ನನಗದ. ಎಲ್ಲರೂ ಶೇರ್ ಮಾಡಿರಿ. ನೋಡಿರಿ, ಇದು ಅಡುಗೆ ಮನೆ.
ಮಸ್ತ್ ಐತಿ.
ಹ್ಞೂ, ಅಡಿಗೆ ಇದನ್ನ ತೆಗೆದು ತೆಗಸ್ಬೇಕು ತೆಗಿಸಿ ಮತ್ತೆ ಎತ್ತರ ಆತ್ರ.
ಅಂದರೆ ಜಾತ್ರೆಯಲ್ಲಿ ಮಾಡತಕ್ಕಂಥ ಅಡುಗೆ ಮನೆ. ಅಪ್ಪಾಜಿಯವರು ಅಡುಗೆ ಮನೆಗೆ ಬರಲ್ಲ, ಕೀಲಿ ಹಾಕಿರ್ತಾರೆ. ಯಾಕಂದರೆ ಅಪ್ಪಾಜಿಯವರಿಗೆ ಪ್ರತಿ 2 ಮನೆ ಅಥವಾ 3 ಮನೆ ಬುತ್ತಿ ಬರುತ್ತೆ. ಅಂದರೆ ಮುಂಜಾನೆ ಒಬ್ಬರು,
ಮೂರು ಒಲಿದು.
ಹ್ಞೂ, ಆಗ ಎರಡುವರೆದಿತ್ತು, ಇದನ್ನ ತೆಗೆದು ಹೋಗ್ದಾರ.
ಸಾಯಂಕಾಲ ಒಬ್ಬರು, ಮಧ್ಯಾಹ್ನ ಒಬ್ಬರು, ಅಂದರೆ 3 ಮನೆ. ಮುಂಜಾನೆ ನಾಷ್ಟ ಒಬ್ಬರದು, ಮಧ್ಯಾಹ್ನ ಊಟ ಒಬ್ಬರ ಮನೆ, ಸಾಯಂಕಾಲ ಊಟ ಒಬ್ಬರ ಮನೆ ಊಟ ಬರುತ್ತಲ್ವ, ಅದರ ಸಲುವಾಗಿ
ಇವು ಅದಾವ ತಗೋರೇನು? ಅಪ್ಪ ರಾಮ್
ಅವರು ಅಡುಗೆ ಮನೆಗೆ ಬರಲ್ಲ. ಇದು ಅಡುಗೆ ಮನೆ ನೋಡಿರಿ, 3 ಒಲೆ ಗ್ಯಾಸದ, 3 ಒಲೆ ಗ್ಯಾಸದ ಅಡುಗೆ ಮನೆ ತುಂಬ ಚೆನ್ನಾಗಿದೆ.
ನೀನು ಇಷ್ಟವ, ನಾ ಏನು ಹೇಳಂಗಿಲ್ಲ ತಾಯಿ.
ಇಲ್ಲಿ ಯಾರೂ ಇಲ್ಲ, ಪಾಪ ಮಾಡೋರು ಹೆಣ್ಮಕ್ಳಿಲ್ಲ,
ಕಮಿಟರಿಗೆ ಹೇಳಲ್ಲ, ಈ ಇಂಥದ್ದು ಬೇಕಾ ಸಂತಿಗೆ ತಂದು ಕೊಡ್ತಾರ.
ಅಜ್ಜವ್ರು ಒಬ್ಬರೇ ಇರ್ತಾರೆ ನೋಡಿರಿ.
ಹಂಗೆ ಹಂಗಾಗಿ ನಾಳೆ
ಹೆಣ್ಮಕ್ಳು ಇದ್ದಿದ್ದು ಮನೀನೂ ಮನಿನೇ ಬೇರೆ, ಅಥವಾ ಮಠನೂ ಮಠ ಇರಲಿ ಮನೆ ಇರಲಿ, ಆದರೆ ಹೆಣ್ಮಕ್ಳು ಇದ್ದದ್ದನ ಬೇರೆ, ಬರೀ ಗಂಡು ಮಕ್ಳು ಇದ್ದದ್ದನ
ತಂದು ಕೊಡ್ರಿ, ಬೇಡಿದ್ದತ್ ಹೇಳ್ಬೇಕಲ್ಲ. ಮತ್ತೆ ಯಾಕೆ ಇರ್ಬೇಕು ಹಂಗಾರ? ಮಂದಿದು ಇಲ್ಲಿ ಹೋಗಿಕ್ಕಿತ ಸ್ವಂತ ಮಠ ಇದ್ರೆ ಒಯ್ಗೆ ಹೋಗ್ಬಿಡತ್ತೆ, ತಂದ ನಮ್ಮ ರೊಕ್ಕ ನಾವು ಉಳಿಸ್ಕೋಬೋದು.
ಏನೇನು ತಿನ್ ಏನಾರ ತೊಗೊಂಡ್ ತಿಂದೇವಂದ್ರೆ ನಡಿ.
ಬೇರೆ. ಹೆಣ್ಮಕ್ಳಿದ್ರೆ ಎಲ್ಲ ನೀಟಾಗಿರುತ್ತೆ. ಯಾವ ಸಾಮಾನು ಎಲ್ಲಿರಬೇಕು, ಯಾವ ಸಾಮಾನು ಎಲ್ಲಿಡಬೇಕು ಅನ್ನೋದನ್ನು ಹೆಣ್ಮಕ್ಳು ಬಹಳ ಹುಷಾರವಾಗಿ ಯಾವ ಸಾಮಾನು ಎಲ್ಲಿಟ್ಟರೆ ಚಂದ ಕಾಣುತ್ತೆ, ಯಾವ ಸಾಮಾನು ಎಲ್ಲಿಟ್ಟರೆ
ಹಂಗೆ ಹೇಳ್ತಿದ್ವಿ ಬಂಟ್ನೂರಾಗಿದ್ದಾಗ. ಹಂಗೆ ಹೇಳ್ತಿದ್ವಿ ಬಂಟ್ನೂರಾಗಿದ್ದಾಗ.
ದಾರಿಗೆ ಕೊಡಾಕನ ಮಾರಿ ಖಾರ ಮಾಡ್ಕೊಂಡು ನಿಂದಿರ್ತಾರ.
ಅಂದವಾಗಿ ಕಾಣುತ್ತೆ, ಸುಂದರವಾಗಿ ಕಾಣುತ್ತಂತ ಯಾವ ಸಾಮಾನು ಎಲ್ಲಿಡ್ಬೇಕು ಅನ್ನೋದನ್ನು ಇಡ್ತಾರೆ.
ಹಿಡ್ಕೊಂತೀರಿ.
ಒಂದು ಅಡುಗೆ ಮನೆ ಒಂದು ಕಳೆ ಬರ್ತದೆ. ಅಡುಗೆ ಮನೆ ಕಳೆ ಬರಬೇಕಾದ್ರೆ ಹೆಣ್ಮಕ್ಳಿದ್ರೇ ಚಂದ ರೀ. ಗಂಡು ಮಕ್ಳಿದ್ರೆ ಅಷ್ಟೊಂದು ಚಂದ ಅನಿಸಲ್ಲ ನೋಡಿರಿ.
ಅಂತಲ್ಲಿ ಹಿಡ್ಕೊ, ತಿಂತಲ್ಲಿ ಹಿಡ್ಕೋತತ್ತೆ.
ಬರ್ರಿ ಇವಾಗ ಇದು ಏನಪ್ಪ ಅಂತಂದ್ರೆ ಗರ್ಭಗುಡಿ ಮಾಡಲಿಕ್ಕೆ, ಶ್ರದ್ಧಾನಂದರ ಗರ್ಭಗುಡಿ ಮಾಡಲಿಕ್ಕೆ ಥರ ಹಾಕಿದ್ದಾರೆ ನೋಡ್ರಿ.
ಏ ಅಜ್ಜ, ಏನಾರ ಮಾಡಿದಿಲ್ಲ ಯಪ್ಪ, ಮೊಣಕಾಲ ಹಿಡ್ಕೊಂತ.
ಇನ್ನು ಗುಡಿ ಕಟ್ಟಿಲ್ಲ, ಮೆಟ್ಲ ಮಾಡಿದ್ದಾರೆ, ಥರ ಹಾಕಿದ್ದಾರೆ.
ಮುದುವಿನ ಗಿಡ ಒಂದು ಮಳೆಗಾಲದಾಗ ಒಂದು ಕಲರ್ ಆಕತಿ, ಈಗ ಒಂದು ಕಲರ್ ಆಗೈತಿ ನೋಡಿ.
ಇನ್ನೇನು ಒಂದು ವರ್ಷದೊಳಗೆ ಗುಡಿನೂ ತಯಾರಾಗಬಹುದು.
ಚೆನ್ನಾಗೈತಿ ಇದು.
ತೇರು ಅದ, ಜನವರಿ ಒಳಗೇನೋ ತೇರು ಎಳಿತೈತೆ ನೋಡ್ರಿ ಇದು.
ನಿನ್ನ ನೀನು ಕಳಿಸ್ತೀವಿ ತಡಿ.
ಜನವರಿ 15ಕ್ಕೆ ಎಳಿತೈತೆ ನಾ ಗೊತ್ತಿಲ್ಲ, ಒಟ್ಟು ಜನವರಿ ಒಳಗೆ ತೇರು ಎಳಿತೈತ್ರಿ.
ನಿನ್ ಸುದಿಗ್ಯಾಗ ಕುಂತ ಬಂದೀವಿ ಈಗ.
ಹ್ಞೂ.
ಯಾರಿಗೆ ಬರ್ಬೇಕು ಅನಿಸ್ತದ ಬರ್ರಿ. ಶ್ರದ್ಧಾನಂದರ, ಪೂರ್ಣಾನಂದರ, ಶಿವಾನಂದರ, ಸದ್ಗುರು ಸಿದ್ಧಾರೂಢರ ಇವರೇ ನೋಡ್ರಿ ಈ ಯಾವ ಆಶ್ರಮದ
ಅಷ್ಟ ನಿಂದ್ರಿ ಅಲ್ಲೇ ನಿಮ್ ಬಾಗಲ್ದಾಗ.
ಕಾರ್ ತೊಗೊಂಬರ್ತಾನೆ.
ಅಪ್ಪಾಜಿಯವರು.
ಯಪ್ಪ, ನಿನ್ ಬಾಗಲ್ದಾಗ ನಿಂದ್ರು.
ಫೋಟೋ ತೆಗಿಬೇಡಮ್ಮ, ತೆಗಿಬೇಡ, ಬೇಡಮ್ಮ, ತೆಗಿಬೇಡ ಅಂತ ಹೇಳ್ತಾ ಇದ್ರು.
ನಾವ್ ಅಲ್ಲೇ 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 ನನಗೆ ಯಾವಾಗ
ನಾನೇ ಇರಲಿ ಇರಲಿ ತೆಗಿಯಾಕತ್ತಿದ್ದು ನೋಡ್ರಿ.
ಈತ ನಿಂದ್ರು ಯಪ್ಪ. ನಡಿ ಅತ್ತ.
ವಾಲೆ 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 ವಾಲೆ.
ಯಾಕ ಮ್ಯಾಲ ಹತ್ತು ಹೋಗು.
ಮೊದಲ ಸಾಧುಗಳು ಕಣ್ಣಿಟ್ಟಾರ ನನ್ನ ಮ್ಯಾಲ.
ಅಯ್ಯೋ, ಮ್ಯಾಲ ಹತ್ತೋಪ, ಮ್ಯಾಲ ಹತ್ತು.
ಮತ್ತಾಟ ಹೋಗ್ಕೊಂಡು. ಇಷ್ಟ ಸಾಕ ಸಾಕಾದ್ರೆ ಸಾಕು.
ಏ ಸಗಿನಿ, ಏನು ಮಾಡಕ್ ಹೋಗ್ಬೇಡ, ಅಷ್ಟು ಸಾಕು. ಬರ್ತೈತೆ, ಸುಮ್ಮನೆ ವಿಡಿಯೋ ಮಾಡ್ಕೊಂಡು.
ನೋಡ್ರಿ, ಇದೇ ಆಶ್ರಮ ನೋಡ್ರಿ. ಇನ್ಕ ಮಠ ಹೊರಗಿಂದ ತೋರಿಸಿದೆ. ಬರ್ರಿ ಮೇಲ್ಗಡೆ ಹೋಗೋಣ ಆಶ್ರಮಕ್ಕೆ. ಸೇಮ್ ಹೆಂಗೆ ಕಾಣ್ತಿದೆ ಅಂದ್ರೆ ಅಯ್ಯಪ್ಪನ ಗುಡಿಗೆ ಹೋಗ್ಬೇಕಾದ್ರೆ 18 ಮೆಟ್ಲ ಹತ್ತಿ ಹೋಗ್ಬೇಕಲ್ವಾ, ಅದರಂತೆ 18 ಮೆಟ್ಟಲನ್ನು ಹೆಚ್ಚಿಗೆ ಇದಾವ್ರಿ.
ಮಸ್ತ್ ಐತ್ರಿ. ಇದ ಫಸ್ಟ್ ಬಂದಿದ್ರಿ ನಾ ಈ ಊರಿಗೆ. ಹಂಗೆ ಬಸ್ ಮ್ಯಾಗ ಬಸ್ ಬಂದಿಲ್ಲ, ಹೊಸಕೋಟೆಗೆ ಹೋಗ್ಬೇಕಾರೆ ಬಸ್ ಇಲ್ಲೇ ಬರ್ತೈತಲ್ಲ, ಬಸ್ನ್ಯಾಗ ಕೂತ್ ನೋಡೀನಿ, ಬಟ್ ಒಳಗೆ ಬಂದಿಲ್ಲ.
18 ಮೆಟ್ಟಲುಗಳನ್ನು ಹತ್ತಿ ಅಯ್ಯಪ್ಪಗೆ ಹೆಂಗೆ ಹೋಗ್ತೀವಲ್ಲ ಹಂಗೆ ಇವರು ಇರುವಂಥ ಅಂದರೆ ಶ್ರದ್ಧಾನಂದರ ಇದಕ್ಕೆ ಹೋಗ್ಬೇಕಾದ್ರೆ ಮ್ಯಾಲೆ ಹತ್ತಿ ಹೋಗ್ಬೇಕು ನೋಡ್ರಿ.
ದೇವಮಲ್ಲಾಪುರ ಅಂಜಿಕ್ ಬರ್ತೈತಿ ಮೊದ್ಲೇ ಇಲ್ಲಿ.
ಇದೇ ನೋಡ್ರಿ,
ನಿಮ್ಮೂರಿಗೆ ದೇವಮಲ್ಲಾಪುರ ಅಂತ ಹೆಸ್ರು ಐತೆಪ್ಪ.
ಬಹಳ ಶ್ರಮ ಪಟ್ಟಾರ ಇದನ್ನು. 2 ಆಳು ಉದ್ದ ಥರ ತೆಗ್ದಾರ. ಮತ್ತೆ ಮೇಲೆ 2 ಆಳು ಎಷ್ಟೋ ಪೂಟ್ ಅಂತಾರಲ್ಲ, ಆ ಪೂಟ್ ಅಂತೂ ನಂಗೆ ಗೊತ್ತಿಲ್ಲ, ಹೇಳಿದ್ದಾರೆ. ಅಷ್ಟು ಪೂಟ್ ಮ್ಯಾಲೆ ಥರ ಹಾಕಿ ಗೋಡೆ ಕಟ್ಟಿ ಎತ್ತರಾಗಿ ಆಶ್ರಮ ಕಟ್ಟಿದಾರೆ ನೋಡ್ರಿ. ಬಹಳ ಚಂದದ, ಬಹಳ ಅದ್ಭುತದ.
ಅಲ್ಲ, ಈಗ ಇಲ್ರಿ, ಆದ್ರೆ ಎಲ್ಲ ಜನ ಸುಧಾರಣೆ ಆಗೈತ್ರಿ.
ಏರಿಗೈತಿ ಮಠ. ಮಠ ಇರಬೇಕಾದ್ರೆ ಮಠಕ್ಕೊಂದು ಕಳೆ ಬರಬೇಕಾದ್ರೆ ಎಲ್ಲಿರಬೇಕು ಅಂತ ಕೇಳಿದ್ರೆ ಏರಿರಬೇಕಂತ, ಊರಿರಬೇಕಂತ, ನೀರಿರಬೇಕಂತ.
ಅವಾಗ ನಮ್ಮ ಅವ್ವಾರು ಹೇಳ್ತಿದ್ರಿ. ಇಂದ್ರಪ್ಪ, ಒಳಗಟ್ಟು ಮಾಡ್ಕೊಂಬರ್ತೀನಿ. ಕುಡ್ ಕುಡ್. ಕರೆಂಟ್ ಇಲ್ಲ, ಕರೆಂಟ್ ಹಚ್ಚ, ಲೈಟ್
ಅಲ್ಲಿ ನಾವು ಒಂದು ಸ್ಥಾನವನ್ನು ಮಾಡಿದರೆ ಸಿದ್ಧಾರೂಢಪ್ಪವ್ರ ಸ್ಥಾನ ಆಗಿರ್ಬೋದು, ಶ್ರದ್ಧಾನಂದರ ಸ್ಥಾನ ಆಗಿರ್ಬೋದು, ಶಿವಾನಂದರ ಸ್ಥಾನ ಆಗಿರ್ಬೋದು, ಇಂದ ಯಾವುದೇ ಒಂದು ದೇವರುಗಳ, ಗುರುಗಳ, ಸದ್ಗುರುಗಳ ಸ್ಥಾನ ಆಗಿರ್ಬೋದು, ದೇವರುಗಳ ಸ್ಥಾನ ಆಗಿರ್ಬೋದು, ಏರ ಊರ ನೀರ ಇದ್ದಲ್ಲಿ ನಾವು ಕಟ್ಟಿದ್ದೀವಿ ಅಂತ ಕೇಳಿದ್ರೆ ಆಶ್ರಮ ಏನಾಗತ್ತಪ್ಪ ಅಂತ ಕೇಳಿದರೆ ಬೆಳೀತದ, ಇನ್ನಷ್ಟು ವೃದ್ಧಿ ಆಗ್ತದೆ ಅಂತ ಹಿಂದಿನ ಹಿರಿಯರು ಹೇಳಿದಾರೆ ನೋಡ್ರಿ.
ಹಚ್ಚ.
ನನಗೂ ಅಷ್ಟೊಂದು ಗೊತ್ತಿಲ್ಲ. ಹಿಂದಿನ ಹಿರಿಯರು ಹೇಳಿರುವ ಹಾಗೇನೆ ಯಾವ ಮಲ್ಲಾಪುರದಲ್ಲಿರುವಂತಹ ಶಿವಾನಂದರ ಶ್ರದ್ಧಾನಂದರ ಆಶ್ರಮ ಏರು ಇದೆ, ಆಮೇಲೆ ಊರು ಇದೆ, ಆಮೇಲೆ ನೀರು ಇದೆ ನೋಡ್ರಿ. ಇದು ಅಪ್ಪಾಜಿಯವರ ಮಲಗುವಂಥ ಕೋಣೆ, ರೂಮು, ಮಲಗುವಂಥ ಅಪ್ಪಾಜಿಯವರು ಮಲಗುವಂಥ ರೂಮ್ ನೋಡ್ರಿ ಇದು. ಇದು ಒಳಗಿಂದು, ಇದು ಅಪ್ಪಾಜಿಯವರು ಕೂಡಿರುವಂಥ ಭಕ್ತರು ಬಂದಾಗ ಇಲ್ಲೇ ಮಲ್ಕೊತಾರೆ ನೋಡ್ರಿ. ಇದು ಗುಡಿ ನೋಡ್ರಿ, ಚಿಕ್ಕದಾಗಿರ್ತಕ್ಕಂಥ ಸಣ್ಣದೊಂದು ಜಗಲಿ ಮಾಡಿ ಎಲ್ಲರೂ ಫೋಟೋ ಇಟ್ಕೊಂಡಾರ ನೋಡ್ರಿ. ಇದೇ ಇನ್ನು ಮೂರ್ತಿ ಆದಮೇಲೆ, ಗದ್ದಿಗೆ ಮೂರ್ತಿ ಆದಮೇಲೆ ಆಚೆ ಕಡೆ ತೋರಿಸಿದ್ದೀನಲ್ವಾ, ಅಲ್ಲಿ ಮೂರ್ತಿ ಸ್ಥಾಪನೆ ಆಗತ್ತೆ. ಇದು ಅಂದರೆ ಈ ಪೂಜೆ ಮಾಡ್ಲಿಕ್ಕೆ ಬೇಕಲ್ವ, ಅದರ ಸಲ ಪೂಜೆ ಆರಾಧನೆ ಮಾಡಲಿಕ್ಕೆ ಇದು ಫೋಟೋ ಇಟ್ಟಿದ್ದಾರೆ. ಶಿವಾನಂದರದು, ಶ್ರದ್ಧಾನಂದರು, ಸಿದ್ದೇಶ್ವರ ಅಪ್ಪಾಜಿಯವರು, ಆದಿಶಕ್ತಿ ಜಗನ್ಮಾತೆ ಫೋಟೋ, ಸದ್ಗುರು ಸಿದ್ಧಾರೂಢರದು ಎಲ್ಲರ ಫೋಟೋ ಅದ ನೋಡ್ರಿ ಇಲ್ಲಿ.
ರಾಂದಿರ್ಕ. ಸಾಕು.
ಲೋಕಾಪುರಕ್ಕೆ ಬಿಡ್ಲು, ಸಾಲೊಳಗೆ ಬಿಡ್ಲು?
ಎಲ್ಲಿ ಬಿಡ್ತೀರಿ ಬಿಡ್ರಿ.
ಸಾಲೊಳಗೆ ಬಿಟ್ಟು ಭಾಳ ಚಲೋ, ಯಾಕಂದ್ರೆ ಸಮೀಪ ಆಕತಿ.
ಹೌದು, ಒಟ್ಟು ಎಲ್ಲರಿಗೂ ಒಂದೊಂದು ಹೆಸ್ರು ಇಟ್ಕೊಂತ ಹೋಗ್ತಾನ ಅಜ್ಜ ಗುರುತು.
ಇಲ್ಲಿ ಎಲ್ಲಿ ಊರಾಗ ಬಂದೇನಪ್ಪ ನೀ? ಎಲ್ಲಿ ಬಂದಿ?
ಊರಾಗ.
ಹ್ಞೂ, ಇಲ್ಲಿ ಎಲ್ಲಿ ದಾರಿ ನಿಮಗೆ?
ಕೆಂಪಂಡಿ ಅಂತಿದ್ದಲ್ಲ, ಕೆಂಪಂಡಿ ಮೇಲೆ ಹೋಗತ್ತಲ್ಲ.
ಸಾಲಾಪುರ.
ಸಾಲಾಪುರ ರೀ.
ಈ ಹಳೆ ಮಠ.
ಹ್ಞೂ.